ವಾ, ಏನ್ ದೊಡ್ಡ ಊರು ಇದು, ಗೊತ್ತಿಲ್ಲ ಊರಿಗೆ ಬಂದು. ನಮ್ಮ ಮಗ ಬೇರೆ ಆರಕ್ಕೆ ಬರ್ತೀನಿ ಅಂತ ಹೇಳಣ. ಒಂದು ಹುಚ್ಚ ಹಂಗ ಸಂಡಸ್ ಹಂಗ ಯಮ್ಮ. ನಮಸ್ತೆ ತಮ್ಮ.
ನಮಸ್ಕಾರ ಕಾಕಾರ.
ಏ, ನೀ ನಮ್ಮ ಕಡೆ ಅವನ?
ಹ್ಞೂ ರೀ, ನಾನು ಬಿಜಾಪುರದವ್ರಿ.
ಹೌದಾ?
ಹಾಂ ರೀ.
ತಮ್ಮ, ನಮ್ಮ ಮಗ ಬರ್ತಾನಿಲ್ಲ ನಾನು ಕರ್ಕೊಂಡು ಹೋಗಾಕ.
ಹೌದ್ರಿ.
ನನಗೆ ಅರ್ಜೆಂಟ್ ಇದಕ್ಕೆ ಹೋಗ್ಬೇಕು, ಇಲ್ಲೆಲ್ರ.
ಓ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ರೀ. ಅದಕ್ಕೆ ಎಲ್ಲದಕ್ಕೂ ದುಡ್ಡು ಕೊಡ್ಬೇಕ್ರಿ ಇಲ್ಲಿ.
ಏ, ಹೇಳಕ್ ರೊಕ್ಕ ಕೊಡ್ಬೇಕಾ?
ನಿಮ್ಮೂರ್ಗತ್ಲೆ ಅಲ್ರಿ ಇದು ಇಲ್ಲಿ. ಏ, ಎಲ್ಲದಕ್ಕೂ ರೊಕ್ಕ ಕೊಡ್ಬೇಕ್ರಿ ಇಲ್ಲಿ.
ಅದು ಹೆಂಗ್ ಮಾಡ್ಲು ಈಗ ನಾ ಇಲ್ಲೇ ಎಲ್ರ ಪಟ್ಟ?
ಏ, ಅಂತ ಕೆಲಸ ಮಾಡ್ಬೇಡ್ರಿ, ಹೊಡಿತಾರೆ ತಿರುವಾಡಿ ಇಲ್ಲಿ. ಅಲ್ಲಿ ಟಾಯ್ಲೆಟ್ ಐತೆ ನೋಡ್ರಿ ಮುಂದೆ, ಅದಕ್ಕೂ 20 ರೂಪಾಯಿ ಟಾಯ್ಲೆಟ್ಗೆ. ಮತ್ತೆ ನೀವು ಜಳಕ ಮಾಡ್ಬೇಕಂದ್ರೆ 50 ರೂಪಾಯಿ ಅಲ್ಲಿ.
ಬೇಡಪ್ಪ, ನಾ ಇಲ್ಲೇ ಅಡ್ಜಸ್ಟ್ ಮಾಡ್ಕೋತೀನಿ. ಹಂಗಾರೆ ಮನೆಗೆ ಹೋಗಿ ಮಾಡ್ಕೋತೀನಿ ಬಿಡಪ್ಪ. ಬಾಯಾಕ ಚುಟ್ ಚುಟ್ ಅನ್ನಕತ್ತ, ಸ್ವಲ್ಪ ಎಲಿ ಹಾಕೋತೀನಿ ತಡಿಪ.
ಏ ಮುತ್ತೆ, ಎಲಿಗಿಲಿ ಹಾಕೋಬೇಡ, ಅಲ್ಲಿ ಹೊಡಿತಾರೆ ತಿರುವಾಡಿ.
ಯಾವಲೇ ನನ್ನ ಮುಟ್ಟವ? ಎಲಿ ತಿಂದ್ರೆ ಏನ್ ಐತಿ ಇಲ್ಲ? ಬರ್ಲಿ, ಯಾವ ಬರ್ತಾ ನೋಡ್ತೀನಿಲ್ಲ. ಆಟ ಹಚ್ಚಿರ ಮಕ್ಕಳು ಎಲ್ಲಿ ತಿಂದ್ರೆ ಇದು.
ನಿನ್ನ ಮರ್ಜಿಯಪ್ಪ, ಏನ್ ಮಾಡ್ತೀನಿ ನಿಮ್ಗೆ.
ಹೋರ ನಿಮ್ಮ ಹೋರಿ.
बोलना, लॉ के लिए दिल्ली या मुंबई? डिपेंड्स, कॉलेज या इंटर्नशिप।
ತಿಂದೆ ಅಂತಮ್ಮ.
ಏ ಹೊಲ ಮತ್ತೆ ನೀ.
ಅಲ್ತಮ್ಮ, ಊರ್ ಬಿಟ್ಟು ಊರಿಗೆ ಎಲ್ಲರೂ ಇಲ್ಲೇ ಬೆಂಗಳೂರಿಗೆ ದುಡಿಯಾಕ ಬರ್ತಾರಲ್ಲ, ಯಾಕ?
ಹಂಗಲ್ ಕಾಕ, ಇಲ್ಲಿ ಸಿಂಪಲ್, ಇಲ್ಲಿ ರೊಕ್ಕ ಭಾಳ ಐತಿ ಬೆಂಗಳೂರಿನಾಗ.
ಹಾ.
ಅದಕ್ಕೆ ನಮ್ಮ ಊರನ್ ಮಂದಿ ಏನ್ ಮಾಡ್ತಾರ, ಅಲ್ಲಿ ದುಡ್ಲಾರ ಇಲ್ಲಿ ಬರ್ತಾರ ದುಡ್ಯಾಕ. ಅದೇ 10-12 ಸಾವಿರ ಸಂಬಂಧ ಹೋಮರೆ ಅಲ್ಲಿ ಬಂದ್ ಕಿಸಿಂದ ಓಣ್ಯಾಗ ಬಾರಿ ಬಿಲ್ಡಪ್ ಕೊಡ್ತಿರ್ತಾರ. ನಾ ಅದು ಮಾಡಾಕತ್ತೀನಿ, ಇದು ಆಫೀಸರ್ ಇದೀನಿ, ಏನಿಲ್ಲ, ಅದೇ ವಾಷಿಂಗ್ ಟೂಷಿಂಗ್ ಅದೇ ಮಾಡ್ತಿರ್ತಾರ. ಏನ್ ಹೇಳ್ಬೇಕಪ್ಪ ನಮ್ಮ ಮಂದಿಗೆ.
ಏ, ನನ್ನ ಮಗ ಹಂಗಿಲ್ಲಪ್ಪ.
ಹ್ಮ್.
ಕಂಪ್ನಿ ಕೆಲಸ ಇಲ್ಲ.
ಒಂದು ತಿಂಗ್.
ಕಡಕ್ ರೊಟ್ಟಿ ತಿನ್ನು, ಕಡಕ್ ಹಂಗ ಕಲ್ಲ ಕಲ್ಲ ರೊಟ್ಟಿ ತಿಂದು, ಕಡಕ್ ರೊಟ್ಟಿ, ಬಿಳಿಜಾಳ ರೊಟ್ಟಿ ತಿನ್ನಿ, ಕಲ್ ಕಲ್ ಗಟ್ಟಿ ಇರ್ತಿ.
ಹೌದು.
ಇಲ್ಲಿ ಬಂದು ಇಡ್ಲಿ ವಡ ದೋಸೆ ತಿಂದು ಇಡ್ಲಿ ಗಟ್ಟಿ ಮೆತ್ತಗಾಕಿ ನೀನು. ಕಡಕ್ ರೊಟ್ಟಿ ತಿನ್ನು, ಕಡಕ್ಕಾಗಿರ್ತಿ.
Electronic city.
ಯವ್ವ ನಮಸ್ಕಾರ.
ನಮಸ್ಕಾರ ಸರ್.
ನನಗೊಂದು ದಾರಿ ತೋರಿಸ್ಬೇಕಲ್ಲ ನೀ.
ಯಾವ ಕಡೆ ಹೋಗ್ಬೇಕು?
ನಾ ಅದ್ ಯಾವ್ದೋ ಟಾನಿಕ್ ಸಿಟಿ ಹೆಬ್ಬಗೋಡಿ ಅಂತ ನೋಡ್ಯವ.
ಅದು ಇಲ್ಲಿಂದ 20 ಕಿಲೋಮೀಟರ್ಸ್ ಆಗುತ್ತೆ, 20 ಕಿಲೋಮೀಟರ್ ಆಗುತ್ತೆ.
ನಡ್ಕೊಂಡು ಹೋಗಕ್ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬಸ್ನಾಗೆ ಹೋಗ್ಬೇಕು ನೀವು.
ಯವ್ವ ಬಸ್ನೇ ಎಲ್ಲಿ ಬಿಡ್ತಾನ ಏನ, ನೀನೇ ಹೋಯ್ತು ನನಗೆ ದಾರಿ ತೋರ್ಸವ.
ಇಲ್ಲ, ನಂಗೆ ಬೇರೆ ಕೆಲಸ ಇದೆ, ಆಗಲ್ಲ.
ಇಲ್ಲಿ ಹ್ಯಾಂಗಾರ ಮಾಡವ, ಪುಣ್ಯ ಪುಣ್ಯ ಬರ್ತದ ನಿನಗೆ, ಭಗವಂತ ಒಳ್ಳೇದ್ ಮಾಡ್ತಾನ, ಹಂಗ್ ಬಿಟ್ಬಿಡವ. ದಾರಿ ಗೊತ್ತಾಗ ಮೊದ್ಲೇ ರಾಕ್ಷಸ ಸಿಟಿ ಇದ್ದಂಗ ಐತ್, ನನಗೆ ಏನೋ ಗೊತ್ತಾಗೋಲಾಗ್ಯದ.
ತಾತ, ಬೇರೆ ಕೆಲಸ ಇದೆ ನಂಗೆ.
ಹಂಗ್ ಮಾಡ್ಬೇಡವ, ಪುಣ್ಯ ಬರ್ತದ ನಿನಗೆ, ಗಂಡ ಒಳ್ಳೆ ಚಲೋ ಸಿಗ್ತಾನ, ಚಲೋ ಗಂಡ ಸಿಗ್ತಾನ, ಹಂಗ್ ಮಾಡ್ಬೇಡವ.
ಆಯ್ತು, ನಡೀರಿ.
ಹಾ, ಯಾಕಡೆ ಹೋಗು ಮಾಮ, ಯಾಕಡೆ ಹೋಗು?
ಬರ್ತೀನಿ. ಹೀಗೆ ಹೋಗ್ಬೇಕು.